ಸವಿತಾ ಸಮಾಜ ಸೇವಾ ಟ್ರಸ್ಟ್ ವತಿಯಿಂದ 25ನೇ ವರ್ಷದ ಬೆಳ್ಳಿ ಮಹೋತ್ಸವ ಕಾರ್ಯಕ್ರಮವನ್ನು chikkamagaluru ನಗರದ ಕುವೆಂಪು ಕಲಾಮಂದಿರದಲ್ಲಿ ಆಯೋಜಿಸಲಾಗಿತ್ತು. ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ವಿಧಾನ ಪರಿಷತ್ ಶಾಸಕ ಸಿಟಿ ರವಿಯವರು ಮಾತನಾಡಿ, ನಮ್ಮ ಭಾರತೀಯ ಸನಾತನ ಹಿಂದೂ ಪರಂಪರೆಯಲ್ಲಿ ಜಾತಿಗೊಂದು ಸ್ವರ್ಗ ನರಕ ಇಲ್ಲ. ನಾವು ಜಾತಿಯಲ್ಲಿ ಮೇಲುಕೀಳು ಎಂಬ ಭಾವನೆ ಇಟ್ಟುಕೊಂಡಿದ್ದೇವೆ. ಆದರೆ ಭಗವಂತ ಮೇಲುಕೀಳು ಎಂಬ ಭಾವನೆ ಇಟ್ಟುಕೊಂಡಿಲ್ಲ. ಎಲ್ಲ ಸೃಷ್ಟಿ ನಾನೇ ಮಾಡಿದ್ದೇನೆ, ಜೊತೆಗೆ ಎಲ್ಲರೊಳಗೂ ನಾನಿದ್ದೇನೆ ಎಂದು ಹೇಳಿದ್ದಾರೆ. ಯಾರಿಗಾದರೂ ಅಪಮಾನ ಮಾಡಿದರೆ ಭಗವಂತನಿಗೆ ಅಪಮಾನ ಮಾಡಿದಂತೆ ಎಂದು ಹೇಳಿದರು.
ಅತ್ಯಂತ ತಮ್ಮ ಸಹಜ ಭಾಷೆಯಲ್ಲಿ ರಾಧಾಕೃಷ್ಣವರು ತಮ್ಮ ನೋವು, ಸಂಕಟ ಮತ್ತು ವಿಶ್ವಾಸದ ಮಾತುಗಳನ್ನು ಕೂಡ ಹೇಳಿದರು. ನರೇಶ್ ಅವರು, ಕಿಶೋರ್ ಕುಮಾರ್ ಕೊಟ್ಟಾಡಿಯವರು ಅವರ ಭಾವನೆಗಳನ್ನು ಇಲ್ಲಿ ಹಂಚಿಕೊಂಡ್ರು. ನಾನು ಅವರೆಲ್ಲರ ಮಾತನ್ನು ಮೆಲುಕು ಹಾಕ್ತಿರ್ಬೇಕಾದ್ರೆ ನನಗನಿಸ್ತು, ನಮ್ಮ ಭಾರತೀಯ ದರ್ಶನಗಳಲ್ಲಿ, ಸನಾತನ ಹಿಂದೂ ಪರಂಪರೆಯಲ್ಲಿ ಜಾತಿಗೊಂದು ಸ್ವರ್ಗ ಇಲ್ಲ, ಜಾತಿಗೊಂದು ನರಕನೂ ಇಲ್ಲ. ನಾವು ಜಾತಿಯಲ್ಲಿ ಮೇಲು ಕೀಳು ಅನ್ನೋ ಭಾವನೆ ನಾವು ಇಟ್ಕೊಂಡಿದ್ದೀವಿ. ಆದರೆ ಭಗವಂತ ಮೇಲು ಕೀಳು ಅನ್ನೋ ಭಾವನೆಯನ್ನು ಭಗವಂತ ಇಟ್ಕೊಂಡಿಲ್ಲ. ಯಾಕೆಂದ್ರೆ ಎಲ್ಲ ಸೃಷ್ಟಿಯನ್ನು ನಾನೇ ಮಾಡಿದ್ದೀನಿ ಅಂತ ಹೇಳಿದ್ರ ಜೊತೆಗೆ ಎಲ್ಲರೊಳಗೆ ನಾನಿದ್ದೀನಿ ಅಂತ ಹೇಳ್ಬಿಟ್ಟಿದ್ದಾನೆ. ಎಲ್ಲ ಸೃಷ್ಟಿಯೂ ನಂದೇ, ಆ ಸೃಷ್ಟಿಯೊಳಗೆ ನಾನು ಇದ್ದೀನಿ ಅಂತ ಹೇಳಿ. ಯಾರಿಗಾದರೂ ಅಪಮಾನಿಸಿದ್ರೆ ಅದು ಭಗವಂತನಿಗೆ ಅಪಮಾನಿಸಿದಂತೆ. ಯಾಕೆಂದ್ರೆ ಎಲ್ಲರೊಳಗೂ ಭಗವಂತ ಇದ್ದಾನೆ. ಆತ್ಮಾನು ಸರ್ವಭೂತೇಶು, ಎಲ್ಲ ಚರಾಚರ ವಸ್ತುಗಳಲ್ಲೂ ನಾನಿದ್ದೀನಿ ಅಂತ ಹೇಳ್ತಾನೆ. ನಮ್ಮೊಳಗೆ ಕೀಳರಿಮೆಯೂ ಇರಬಾರ್ದು. ನಾವು ಯಾರಿಗಿಂತ ಕೀಳಲ್ಲ. ಯಾಕೆಂದ್ರೆ ನಾನು ಇವತ್ತಿನವರೆಗೂ ನೋಡಿದ್ದೀನಿ, ನನ್ನ ಜೀವನದಲ್ಲಿ ಚಿನ್ನ ತಿಂದವ್ರು ಯಾರೂ ಇಲ್ಲ, ಎಲ್ಲರೂ ಅನ್ನನೇ ತಿಂದಿರೋರು. ಹೋಗ್ಲಿ, ಅನ್ನ ತಿಂದು ಚಿನ್ನ ಬಿಟ್ಟಿದ್ದಾರೆ ಕೆಳಗೆ, ಅದು ಬಿಟ್ಟಿಲ್ಲ. ಅಕಸ್ಮಾತ್ ಬಿಡೋದಾಗಿದ್ರೆ ಎಲ್ಲರೂ ಅವ್ರ ಮನೆ ಮನೇಲೆ ಇಟ್ಬಿಟ್ಟಿದ್ರು, ಯಾವಾಗ ಹೋಗ್ತಾರೆ ಇದಕ್ಕೆ ಅಂತ ಹೇಳಿ. ಹಂಗೆ ಯಾರೂ ಇಲ್ಲವೇ ಇಲ್ಲ. ಹಂಗಿದ್ದಾಗ ನಮ್ಗೆ ಯಾಕೆ ಕೀಳರಿಮೆ? ಯಾವ ಕೀಳರಿಮೆ ಅವಶ್ಯಕತೆ ಇಲ್ಲ.
ಕನ್ನಡದ ಪೂಜಾರಿ ಹಿರೇಮಗಳೂರು ಕಣ್ಣನ್ರವರು ಮಾತನಾಡಿ, ಬೆಳ್ಳಿ ಮಹೋತ್ಸವ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲಿ ಎಂದು ಶುಭ ಹಾರೈಸಿದರು.
ಸಮಾಜದಲ್ಲಿ ಅಂತ ಹೇಳ್ತೀವಿ ನೋಡಿ, ಯಾರಾದರೂ ಪೀಠಾಧಿಪತಿ ಆಗಬೇಕಾದ್ರೆ, ಒಬ್ಬ ಸ್ವಾಮೀಜಿ ಆಗಬೇಕಾದರೆ, ಒಬ್ಬ ಒಂದು ಚರ್ಚಿಗೆ ಒಂದು ಗುರುಗಳಾಗಬೇಕಾದರೆ, ಅಥವಾ ಇನ್ನೊಂದು ಪ್ರಾರ್ಥನಾ ಸಮುದಾಯಕ್ಕೆ ಅವರೆಲ್ಲ ಮೌಲ್ಯಗಳ ಮೂಲಕ ಅದು ಗುರುತಿಸಿಕೊಳ್ಳಬೇಕಾದರೆ, ಒಬ್ಬ ವಿಜ್ಞಾನಿಯಾದರೆ, ಒಬ್ಬ ಜ್ಞಾನಿಯಾದರೆ, ಒಬ್ಬ ಸಾಧಾರಣ ವ್ಯಕ್ತಿ ಆದರೆ, ಒಬ್ಬ ಅಸಾಧಾರಣ ವ್ಯಕ್ತಿ ಆದರೆ, ಎಲ್ಲಕ್ಕಿಂತಲೂ ಹುಡುಗಿಗೆ ಮುತ್ತು ಕೊಡೋದಕ್ಕೆ ಮುಂಚೆ ಸುಂದರವಾಗಿ ಕಾಣಬೇಕು ಅಂತೇಳಿ ಹುಡುಗ ಏನಾದರೂ ಅಪೇಕ್ಷಿಸಿದ್ದೇ ಆದರೆ ಅವರೆಲ್ಲರನ್ನೂ ಕೂಡ ಸುಂದರಗೊಳಿಸ್ತಕ್ಕಂಥವ್ರು ಯಾರಪ್ಪ ಅಂತ ಹೇಳಿದ್ರೆ ನಮ್ಮ ಸಂತ ಸಮಾಜ.
ಕಾರ್ಯಕ್ರಮದಲ್ಲಿ ಸವಿತಾ ಸಮಾಜ ಸೇವಾ ಟ್ರಸ್ಟ್ ಅಧ್ಯಕ್ಷ ವೆಂಕಟೇಶ್, ಬಿಎಸ್ಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆಟಿ ರಾಧಾಕೃಷ್ಣ, ರಾಜ್ಯ ತಜ್ಞ ಮೌಲ್ಯ ನಿರ್ಧರಣಾ ಸಮಿತಿ ಅಧ್ಯಕ್ಷ ಎಎನ್ ಮಹೇಶ್, ಸವಿತಾ ಸಮಾಜ ತಾಲೂಕು ಅಧ್ಯಕ್ಷ ಸಿಎಂ ಯೋಗೀಶ್, ಹಿರೇಮಗಳೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಕೇಶವಮೂರ್ತಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. coffeenadu chikkamagaluru ನಗರದಲ್ಲಿ ನಾಳೆ ಭೀಮಾ ಕೋರೆಂಗಾ ವಿಜಯೋತ್ಸವ ನಡೆಯಲಿದೆ. ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಬೃಹತ್ ವೇದಿಕೆ ಕಾರ್ಯಕ್ರಮ ನಡೆಯಲಿದೆ. ನಾಳೆ ನಡೆಯುವ ಭೀಮಾ ಕೋರೆಂಗಾ ವಿಜಯೋತ್ಸವದ ಅಂಗವಾಗಿ ನಗರದಲ್ಲಿ ಬೈಕ್ ಜಾಥಾ ನಡೆಯಿತು. ನಗರದ ಪ್ರಮುಖ ರಸ್ತೆಗಳಾದ ಎಂಜಿ ರಸ್ತೆ, ಐಜಿ ರಸ್ತೆ, ಮಾರ್ಕೆಟ್ ರಸ್ತೆಗಳಲ್ಲಿ ಬೈಕ್ ಜಾಥಾ ಸಂಚರಿಸಿತು. ದಲಿತ ಸಂಘಟನೆಯ ಒಕ್ಕೂಟದ ಆಶ್ರಯದಲ್ಲಿ ಸಾವಿರಾರು ಯುವಕರು 1000ಕ್ಕೂ ಅಧಿಕ ಬೈಕುಗಳಲ್ಲಿ ನಗರದಾದ್ಯಂತ ಸಂಚರಿಸಿ ಜನರನ್ನು ಆಹ್ವಾನ ಮಾಡಿದರು.
ಸಾವಿತ್ರಿಬಾಯಿ ಫುಲೆ ರಾಷ್ಟ್ರೀಯ ಶಿಕ್ಷಕರ ಫೆಡರೇಷನ್, ಕರ್ನಾಟಕ ಸಾವಿತ್ರಿಬಾಯಿ ಫುಲೆ ಶಿಕ್ಷಕರ ಸಂಘ chikkamagaluru ಘಟಕ, ಸರ್ಕಾರಿ ಅನುದಾನಿತ ಪ್ರಾಥಮಿಕ ಪದವೀಧರ ಹಾಗೂ ಪ್ರೌಢಶಾಲಾ ಶಿಕ್ಷಕರನ್ನೊಳಗೊಂಡ ಸಂಘದಿಂದ ಮಾತೆ ಸಾವಿತ್ರಿಬಾಯಿ ಫುಲೆ ಜನ್ಮ ದಿನಾಚರಣೆ ಅಂಗವಾಗಿ ಶೈಕ್ಷಣಿಕ ಕಾರ್ಯಾಗಾರ ಮತ್ತು ನಿವೃತ್ತ ಶಿಕ್ಷಕರಿಗೆ ಸನ್ಮಾನ ಕಾರ್ಯಕ್ರಮ, ನೇತ್ರದಾನ ನೋಂದಣಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಶಿಕ್ಷಣ ಇಲಾಖೆ ಸಿಇಒ ಜಾನಕಮ್ಮರವರು ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಜಿಲ್ಲಾಸ್ಪತ್ರೆಯ ಕುಟುಂಬ ಕಲ್ಯಾಣ ಅಧಿಕಾರಿಗಳಾದ ಡಾಕ್ಟರ್ ಶಶಿಕಲಾರವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿ, ನಮ್ಮ ಜೀವನ ಶೈಲಿಯಲ್ಲಿ ಮತ್ತೊಬ್ಬರನ್ನು ನೋಡಿ ಅನುಸರಿಸುವುದಕ್ಕಿಂತ ನಮ್ಮದೇ ಸ್ವಂತ ದಾರಿಯಲ್ಲಿ ನಡೆದು ಬದುಕು ಕಟ್ಟಿಕೊಳ್ಳಲು ಹೆಣ್ಣು ಮಕ್ಕಳು ಮುಂದಾಗಬೇಕು ಎಂದು ಹೇಳಿದರು.
ಹೌದಲ್ವಾ? ಸೊ ಅದು ಸಣ್ಣ ಪ್ರಮಾಣದಲ್ಲಿ ನೀವು ಹೇಳಿದ್ರಿ, ಲಾಸ್ಟ್ ಇಯರ್ ಬಂದ್ಬಿಟ್ಟು ಜೀವನ ಸಂಧ್ಯಾದಲ್ಲಿ ನಿಮ್ಮ ಕಾರ್ಯಕ್ರಮ ಮಾಡ್ಕೊಂಡ್ರಿ ಅಂತ. ಅದರಲ್ಲಿ ಸಿಗುವಂತ ಖುಷಿ, ನಾವು ಯಾರಿಗೋ ಒಬ್ಬರಿಗೆ ಸಹಾಯ ಆಯ್ತು ನಮ್ಮಿಂದ ಅನ್ನುವಂತ ಖುಷಿ ಇರುತ್ತಲ್ಲ, that will make your pressure low, that will make your sugar level low. ನಮ್ಮನ್ನ ನಾವೇ ಇಷ್ಟಪಡುವಂತ ಕೆಲಸಗಳು. ಮತ್ತೆ one more very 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 important for all ladies, no comparison.
ಹೊಂದಿ ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ಗೌರವ ಸಮರ್ಪಣೆಯನ್ನು ಸ್ವೀಕರಿಸಬೇಕಾಗಿ ಎಲ್ಲ ಗೌರವಾನ್ವಿತ ಗುರುಮಾತೆಯರಲ್ಲಿ ಪ್ರೀತಿಯಿಂದ ಮನವಿ ಮಾಡಿಕೊಳ್ತಾ ಇದ್ದೇವೆ. ಎಲ್ಲ ನಿವೃತ್ತ ಶಿಕ್ಷಕಿಯರು ಅವರ ಹೆಸರನ್ನು ಹೇಳಿದ ತಕ್ಷಣ ವೇದಿಕೆ ಹತ್ರ ಬರಬೇಕಾಗಿ ಮನವಿ ಮಾಡಿಕೊಳ್ತೇವೆ. ನಿವೃತ್ತ ಶಿಕ್ಷಕರಿಗೆ ಗುರುವಂದನಾ ಕಾರ್ಯಕ್ರಮವನ್ನ ನಡೆಸಿಕೊಡಲಿದ್ದಾರೆ ಮಾತೆ ಸಾವಿತ್ರಿಬಾಯಿ ಫುಲೆ ಸಂಘದ ಉಪಾಧ್ಯಕ್ಷರಾದ ಶ್ರೀಮತಿ ರಾಧಾ ಮೇಡಮ್ ಹಾಗೂ ತಂಡದ ಎಲ್ಲ ಸದಸ್ಯರುಗಳು.
ಕರ್ನಾಟಕ ಸಾವಿತ್ರಿಬಾಯಿ ಫುಲೆ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷರಾದ ಪುಷ್ಪಾವತಿ ಡಿಎಸ್ ರವರು ಮಾತನಾಡಿ, ಸಾವಿತ್ರಿಬಾಯಿ ಫುಲೆರವರ ಜನ್ಮ ದಿನಾಚರಣೆ ಅಂಗವಾಗಿ ನಿವೃತ್ತಿ ಹೊಂದಿದ ಶಿಕ್ಷಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಹಾಗೂ ನೇತ್ರದಾನ ನೋಂದಣಿ ಶಿಬಿರವನ್ನು ಹಮ್ಮಿಕೊಂಡಿದ್ದು, ನಮ್ಮ ಎಲ್ಲ ಶಿಕ್ಷಕರು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಯಶಸ್ವಿಗೊಳಿಸಿದ್ದಾರೆ ಎಂದು ಹೇಳಿದರು.
ನಮಸ್ಕಾರ. ಈ ದಿನ ನಾವು ಕರ್ನಾಟಕ ರಾಜ್ಯ ಸಾವಿತ್ರಿಬಾಯಿ ಫುಲೆ ಶಿಕ್ಷಕಿಯರ ಸಂಘದ ವತಿಯಿಂದ ಸಾವಿತ್ರಿಬಾಯಿ ಫುಲೆ ಅವರ ಜನ್ಮದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಹಾಗೇನೆ ಈ ಸಾಲಿನಲ್ಲಿ ನಿವೃತ್ತಿ ಹೊಂದಿದಂತಹ ನಿವೃತ್ತ ಶಿಕ್ಷಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ವು. ಹಾಗೆಯೇ ಒಂದು ನೇತ್ರದಾನ ಶಿಬಿರವನ್ನು ಕೂಡ ಹಮ್ಮಿಕೊಂಡಿದ್ವಿ ಇವತ್ತು. ನಿಜವಾಗ್ಲೂ ಕೂಡ ಖುಷಿ ಆಗ್ತಾ ಇದೆ. ನಮ್ಮ ಶಿಕ್ಷಕಿಯರೆಲ್ಲರೂ ಕೂಡ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ನಾವೊಂದು ಉತ್ತಮ ಉದ್ದೇಶವನ್ನ ಇಟ್ಕೊಂಡು ಈ ಒಂದು ಸಂಘಟನೆಯನ್ನ ಮಾಡಿದ್ದೇವೆ. ಶಿಕ್ಷಕಿಯರ ಒಂದು ಸಬಲೀಕರಣಕ್ಕಾಗಿ, ಹಾಗೇನೆ ಅವರ ಕಷ್ಟ ಸುಖಗಳಿಗೆ ಸ್ಪಂದಿಸ್ಲಿಕ್ಕಾಗಿ ನಾವು ನಮ್ಮ ಶಾಲಾವಧಿಯನ್ನ ಹೊರತುಪಡಿಸಿ ಶಾಲಾವಧಿಯ ನಂತರ ನಮ್ಮ ಧ್ಯೇಯೋದ್ದೇಶಗಳನ್ನ ಈಡೇರಿಸಲಿಕ್ಕೆ ನಾವು ಒಂದಷ್ಟು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೇವೆ. ನಿಜವಾಗ್ಲೂ ನೀವು ಕೂಡ ಬಂದು ಈ ಒಂದು ಸುದ್ದಿಯನ್ನ ಎಲ್ಲರಿಗೂ ಪ್ರಚಾರ ಮಾಡ್ತಿರೋದು ನಿಮ್ಗೆ ತುಂಬಾ ಸಂತೋಷವನ್ನ ಕೊಟ್ಟಿದೆ. ದಯವಿಟ್ಟು ಶೈಕ್ಷಣಿಕ ಕಾರ್ಯಾಗಾರವನ್ನ ನಮ್ಮ ಶಿಕ್ಷಕಿಯರೆಲ್ಲರೂ ಕೂಡ ಈ ಒಂದು ಶೈಕ್ಷಣಿಕ ಕಾರ್ಯಾಗಾರದ ಅನುಕೂಲತೆಯನ್ನ ಪಡ್ಕೊಂಡಿದ್ದಾರೆ. ಮುಖ್ಯವಾಗಿ ಈ ಒಂದು ಸಮಯದಲ್ಲಿ ಬೇಕಾದಂತಹ ಆರೋಗ್ಯದ ಬಗ್ಗೆ ನಮ್ಮ ಉಪನ್ಯಾಸಕರು ಒಳ್ಳೆ ಉಪನ್ಯಾಸವನ್ನ ನೀಡಿದ್ದಾರೆ. ನಿಜವಾಗ್ಲೂ ಕೂಡ ಖುಷಿ ಆಯ್ತು. ಹಾಗೇನೆ ಒತ್ತಡ ನಿರ್ವಹಣೆಯನ್ನ ಹೇಗ್ ಮಾಡ್ಬೇಕು ಅಂತ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಹೇಳ್ಕೊಟ್ಟಿದ್ದಾರೆ. ಒಂದು ಅತ್ಯುತ್ತಮ ಕಾರ್ಯಕ್ರಮವನ್ನ ಮಾಡಿ ನಮ್ಮ ಶಿಕ್ಷಕರಿಗೆಲ್ಲ ಅನುಕೂಲ ಮಾಡ್ಕೊಡ್ತಾ ಇದೀವಿ ಅಂತಕ್ಕಂಥ ಒಂದು ಖುಷಿಯಾದಂತ ಸಮಾಧಾನ ನಮ್ಗೆ ಖಂಡಿತವಾಗಿಯೂ ಇದೆ. ಹೀಗೆ ಈ ಒಂದು ಸಂಘಟನೆಗೆ ಎಲ್ಲರೂ ಕೂಡ ಸಹಕಾರ ಕೊಡಿ ಅಂತ ಕೇಳ್ಕೊಳ್ತಾ ಇದೀವಿ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲರನ್ನೂ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ತಾ ಅವ್ರು ಎಲ್ಲರಿಗೂ ಕೂಡ ದೇವರು ಆರೋಗ್ಯ ಆಯುಷ್ಯನ ಕೊಡ್ಲಿ ಅಂತ ಕೇಳ್ಕೊಳ್ತಾ ಇದೀನಿ. ಧನ್ಯವಾದಗಳು.
ಕೋಶಾಧ್ಯಕ್ಷರಾದ ರಾಣಿ ಮಂಜುಳಾದೇವಿರವರು ಮಾತನಾಡಿ, ಕಾರ್ಯಕ್ರಮ ಯಶಸ್ವಿಗೆ ಶ್ರಮಿಸಿದ ಎಲ್ಲ ಸಂಘದ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸಿದರು.
ಎಲ್ಲರಿಗೂ ಮಾತೆ ಸಾವಿತ್ರಿಬಾಯಿ ಫುಲೆ ಜನ್ಮ ದಿನಾಚರಣೆಯ ಶುಭಾಶಯಗಳು. ನಾವು ಇಂದು ಇಲ್ಲಿ ಸಂತ ಜೋಸೆಫರ ಶಾಲೆಯಲ್ಲಿ ಸಾವಿತ್ರಿಬಾಯಿ ಫುಲೆ ಅವರ ಜನ್ಮ ದಿನಾಚರಣೆ ಪ್ರಯುಕ್ತ ಶೈಕ್ಷಣಿಕ ಕಾರ್ಯಾಗಾರ ಹಾಗೂ ನಿವೃತ್ತ ಶಿಕ್ಷಕರಿಗೆ ಏನು ಸನ್ಮಾನ ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ನೆರವೇರ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ದಾನಿಗಳು ಸಹಕಾರ ಕೊಟ್ಟಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಹಾಗೂ ಡಾಕ್ಟರ್ ಶಶಿಕಲಾ ಮೇಡಮ್ ಅವರು ವೈದ್ಯರು, ಅವರು ಸಾಮಾಜಿಕ ಜೀವನದಲ್ಲಿ ಮಹಿಳೆಯರು ಹೇಗೆ ಒತ್ತಡವನ್ನ ನಿರ್ವಹಣೆ ಮಾಡಬೇಕು ಅಂತೇಳಿ ಬಹಳ ಉತ್ತಮವಾದ ಕಾರ್ಯಾಗಾರವನ್ನ ನಡೆಸಿಕೊಟ್ಟಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನ ಹೇಳಲು ಬಯಸ್ತೇನೆ. Thank you.
ಮಾತೆ ಸಾವಿತ್ರಿಬಾಯಿ ಫುಲೆ ಜನ್ಮದಿನಾಚರಣೆಯ ಅಂಗವಾಗಿ ನಾವು ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಮುಖ್ಯವಾದಂತಹ ಉದ್ದೇಶ ಏನಪ್ಪಾ ಅಂದ್ರೆ, ನಾವೊಂದು ಕೆಲವೊಂದಷ್ಟು ಧ್ಯೇಯೋದ್ದೇಶಗಳನ್ನ ಇಟ್ಕೊಂಡು ಸಮಾಜಮುಖಿ ಕೆಲಸಗಳನ್ನ ಮಾಡಬೇಕು ಎಂಬ ನಿಟ್ಟಿನಲ್ಲಿ ನಾವು ಈ 2024ನೇ ಇಸ್ವಿವರೆಗೆ ಸೇವೆಯನ್ನ ಸಲ್ಲಿಸಿ ಈ ವರ್ಷದಲ್ಲಿ ನಿವೃತ್ತಿಯಾದಂತಹ ಶಿಕ್ಷಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿರೋದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಚಾರ ಅಂತಲೇ ಹೇಳ್ಬೋದು. ಮುಂದಿನ ಪೀಳಿಗೆಯ ಜ್ಞಾನದ ಬೆಳೆಸೆಂದು ಆಶಿಸುತ್ತಾ ಈ ಒಂದು ನಮ್ಮ ಸಂಘ, ನಮ್ಮ ಹೆಮ್ಮೆ ಇನ್ನಷ್ಟು.
ಕಾರ್ಯಕ್ರಮದಲ್ಲಿ ಕರ್ನಾಟಕ ಸಾವಿತ್ರಿಬಾಯಿ ಫುಲೆ ಶಿಕ್ಷಕಿಯರ ಸಂಘದ ಜಿಲ್ಲಾಧ್ಯಕ್ಷರಾದ ಪುಷ್ಪಾವತಿ ಡಿಎಸ್ ಸೇರಿದಂತೆ chikkamagaluru ಜಿಲ್ಲೆ ಮತ್ತು ತಾಲೂಕು ಅಧ್ಯಕ್ಷರು, ಕಾರ್ಯದರ್ಶಿಗಳು, ಖಜಾಂಚಿ ಹಾಗೂ ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ನಿರ್ದೇಶಕ ನಾಗಶೇಖರ್ ಮತ್ತು ನಿರ್ಮಾಪಕ ಛಲವಾದಿ ಕುಮಾರ್ ಸಾರಥ್ಯದ ನಟ ಶ್ರೀನಗರ ಕಿಟ್ಟಿ, ನಟಿ ರಚಿತಾರಾಮ್ ನಟಿಸಿರುವ ಸಂಜು ವೆಡ್ಸ್ ಗೀತಾ 2 ಸಿನಿಮಾ ಶೂಟಿಂಗ್ ಮುಕ್ತಾಯವಾಗಿದ್ದು, ಇದೇ ತಿಂಗಳ ಅಂದರೆ ಜನವರಿ 10ಕ್ಕೆ ಈ ಚಿತ್ರ ಬಿಡುಗಡೆಯಾಗಲಿದೆ ಎಂದು ನಟ ಶ್ರೀನಗರ ಕಿಟ್ಟಿ ಹೇಳಿದರು.
ಜಗವೇ ನಿಂತಂತಿದೆ, ಯುಗವೇ ನಮದಾಗಿದೆ. ಆ ಸ್ವರ್ಗವೇ ಸೋಕಿದೆ.
Bhumika ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಶ್ರೀನಗರ ಕಿಟ್ಟಿ ನಮಸ್ಕಾರಗಳು. ನಾವಿವತ್ತು ಭಗವಾನ್ ಬುದ್ಧ ಅಷ್ಟಾಂಗ ಬುದ್ಧ ಧ್ಯಾನ ಕೇಂದ್ರ ಚಿಕ್ಕಮಗಳೂರಲ್ಲಿದ್ದೀವಿ. ನಮ್ಮ ಸಂಜು ವೆಡ್ಸ್ ಗೀತಾ 2 ಸಿನಿಮಾದ ಪ್ರಚಾರ ಕೆಲಸಕ್ಕೆ ಅಂತ ಬಂದಿದ್ವಿ. ಸ್ನೇಹಿತ ಭಾನು ಎಲ್ಲಿ ತಿರ್ಗಮಾಯನ ಭಾನು ಪ್ರಕಾಶ್ ಅವರು ಇಲ್ಲಿ ಕರ್ಕೊಂಡ್ಬಂದ್ರು. ಈ ಕೇಂದ್ರ ನೋಡಿ ತುಂಬಾ ಖುಷಿ ಆಯ್ತು, ಮನಸ್ಸಿಗೆ ತುಂಬಾ ನೆಮ್ಮದಿ ಆಯ್ತು.
Thank you very much. ಇದೇ ಜನವರಿ 10 ಸಂಜು ವೆಡ್ಸ್ ಗೀತಾ 2 ಬಿಡುಗಡೆ ಆಗ್ತಾ ಇದೆ. ನೋಡಿ, ಖುಷಿ ಪಡಿ.
ಚಲನಚಿತ್ರ ಪ್ರಚಾರದ ಪ್ರಯುಕ್ತ chikkamagaluru ನಗರದ ಅಷ್ಟಾಂಗ ಬುದ್ಧ ಧ್ಯಾನ ಕೇಂದ್ರಕ್ಕೆ ಭೇಟಿ ನೀಡಿ ಬುದ್ಧನ ಆಶೀರ್ವಾದ ಪಡೆದು ಮಾತನಾಡಿದ ಅವರು, ಈ ಚಿತ್ರದಲ್ಲಿ ಸಂಜು ಹಾಗೂ ಗೀತಾ ನಡುವಿನ ವಿಭಿನ್ನ ಪ್ರೇಮಕಥೆಯನ್ನು ಹೇಳಲಾಗುತ್ತಿದೆ ಎಂದು ಹೇಳಿದರು.
ಜಗವೇ ನಿಂತಂತಿದೆ, ಯುಗವೇ ನಮದಾಗಿದೆ. ಆ ಸ್ವರ್ಗವೇ ಸೋಕಿದೆ.
ನಿರ್ಮಾಪಕ ಛಲವಾದಿ ಕುಮಾರ್ ಅವರು ಮಾತನಾಡಿ, ಪ್ರತಿಯೊಬ್ಬರೂ ತಪ್ಪದೇ ಚಿತ್ರಮಂದಿರಕ್ಕೆ ಬಂದು ಈ ಚಿತ್ರವನ್ನು ವೀಕ್ಷಿಸಿ ಪ್ರೋತ್ಸಾಹಿಸಬೇಕು ಎಂದು ಹೇಳಿದರು.
ನಮಸ್ಕಾರ Bhumika ಚಾನಲ್ ವೀಕ್ಷಕರಿಗೆ. ನನ್ನ ಹೆಸರು ಚಲವಾದಿ ಕುಮಾರ್ ಅಂತ. ನಾನು ಸಂಜು ವೆಡ್ಸ್ ಗೀತಾ ಭಾಗ 2 ನಿರ್ಮಾಪಕ. ಇವತ್ತು ನಾವು ಅಷ್ಟಾಂಗ ಬುದ್ಧ ಜ್ಞಾನ ಕೇಂದ್ರ ನಮ್ಮ chikkamagaluru ಇಲ್ಲಿ ನಮ್ಮ ಬಾಲು ಪ್ರಕಾಶ್ ಇಲ್ಲಿಗೆ ಇನ್ವೈಟ್ ಮಾಡಿದ್ರು. ಇವತ್ತು ಪ್ರಮೋಷನ್ಗೆ ಅಂತ ಬಂದು ಕರ್ನಾಟಕದ ಉತ್ತರ ಕನ್ನಡ ಮುಗಿಸ್ಕೊಂಡು ಇವತ್ತು ಬೆಳಗ್ಗೆ ಹಾಸನ ಮುಗಿಸಿ chikkamagaluru ಬಂದಿದ್ದೀವಿ. ದಯವಿಟ್ಟು ನೀವೆಲ್ಲ ನಮ್ಮ ಸಿನಿಮಾನ ವೀಕ್ಷಣೆ ಮಾಡಿ ನಮಗೆಲ್ಲ ಹಾರೈಸಿ ಆಶೀರ್ವದಿಸಿ ಅಂತ ಈ ಮೂಲಕ ತಮ್ಮನ್ನು ಕೇಳ್ಕೊತೀವಿ.
ಈ ಸಂದರ್ಭದಲ್ಲಿ ದೇವಿ ಪ್ರಸಾದ್ ಹಾಗೂ ಸಂಜು ವೆಡ್ಸ್ ಗೀತಾ ಚಿತ್ರತಂಡದವರು ಉಪಸ್ಥಿತರಿದ್ದರು.
For 38 years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began.
Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scav Netherlands. Producing 30 tons of pellet feed per hour in our state-of-the-art facility. Nandon brand of cattle and poultry feeds. Collaborating with 600 plus broiler farms. Producing 1.5 million chicks monthly, 1,500 plus workforce. State-of-the-art chicken slaughtering facility processing up to 3,500 birds per hour. 45 plus Lifeline tender chicken outlets across Karnataka. At Lifeline Feeds, we're building a healthier future together.
ಪೂರ್ವಿಕಾದಲ್ಲಿ ಈಗ ಸಂಕ್ರಾಂತಿಯ ವಿಶೇಷ ಮಾರಾಟ ಪ್ರಾರಂಭವಾಗಿದೆ. 5,000 ಮೇಲೆ ಪರ್ಚೇಸ್ ಮಾಡಿ ಕಾಂಟೆಸ್ಟ್ನಲ್ಲಿ ಭಾಗವಹಿಸಿ. Gold voucher, AC, TV, refrigerator, laptop, air cooler, mobile, Apple AirPods ಇನ್ನಿತರ ಗಿಫ್ಟ್ಗಳನ್ನು ಗೆಲ್ಲಿರಿ. ಅಷ್ಟೇ ಅಲ್ಲ, ಪ್ರಮುಖ ಬ್ಯಾಂಕ್ ಕಾರ್ಡುಗಳ ಮೇಲೆ up to 12% instant discount ಕೂಡ ಸಿಗುತ್ತದೆ. ಸೊ ತಪ್ಪದೇ ನಿಮ್ಮ ಹತ್ತಿರದ ಪೂರ್ವಿಕಾ ಶೋರೂಮ್ಗೆ ಭೇಟಿ ನೀಡಿ. ಪೂರ್ವಿಕಾದಲ್ಲಿ ಈಗ ಸಂಕ್ರಾಂತಿಯ ವಿಶೇಷ ಮಾರಾಟ ಪ್ರಾರಂಭವಾಗಿದೆ. 5,000 ಮೇಲೆ ಪರ್ಚೇಸ್ ಮಾಡಿ ಕಾಂಟೆಸ್ಟ್ನಲ್ಲಿ ಭಾಗವಹಿಸಿ. Gold voucher, AC, TV, refrigerator, laptop, air cooler, mobile, Apple AirPods ಇನ್ನಿತರ ಗಿಫ್ಟ್ಗಳನ್ನು ಗೆಲ್ಲಿರಿ. ಅಷ್ಟೇ ಅಲ್ಲ, ಪ್ರಮುಖ ಬ್ಯಾಂಕ್ ಕಾರ್ಡುಗಳ ಮೇಲೆ up to 12% instant discount ಕೂಡ ಸಿಗುತ್ತದೆ. ಸೊ ತಪ್ಪದೇ ನಿಮ್ಮ ಹತ್ತಿರದ ಪೂರ್ವಿಕಾ ಶೋರೂಮ್ಗೆ ಭೇಟಿ ನೀಡಿ.